ಅಯ್ಯ ತಂಗಿ, ತಡಿ ತಂಗಿ, ಇಡ್ಬೇಡ ಫೋನ್ ಇಡ್ಬೇಡ, ನಿಂದ್ರ ನಿಂದ್ರ ನಿಂದ್ರ, ನಾ ಹೇಳಿದ್ರ ಕೇಳೋಟ ಕೇಳ ತಂಗಿ. ಹಗ್ಗ ನಿನ್ನ ಫೋನ್ ಇಟ್ಟೆ ಬಿಡ್ತೀನಿ ನನ್ನ ಮಗಳು. ಯವ್ವ, ಸೂರ್ಯವಂಶಿ ಪಿಕ್ಚರ್ ಪಾಯಸ ಮಾಡಿ ಕುಡಿಸ್ತೀನಿ, ಸೂರ್ಯವಂಶಿ ಪಿಕ್ಚರ್ ಪಾಯಸ ಮಾಡಿ ಕುಡಿಸ್ತೀನಿ ಅಂತ ಹೇಳಿ ಅವ್ರ ಅತ್ತಿಗೆ ಕರಿನ ಪಾಯಸ ಗೀಸ ಮಾಡಿ ಕುಡಿಸ್ಬಿಟ್ರ ಅವ್ರ ಅತ್ತಿಗೆ ಏನ್ ಏನಾರ ಆಗ್ಬಿಟ್ರ. ಹಲೋ ಮಲಕ್ಕ.
Hello mummy.
ಕೆಲಸ ಎಲ್ಲ ಆಗೈತೆ ತಂಗಿ?
ಇನ್ನೇ ಈಗ ಎಡ್ತಾನ ಕೆಲಸ ಆಗ್ಯದ, ಒಂದ್ ಜರ ಬಿದ್ದಿ ನೋಡಿ ಈಗ.
ನಿಮ್ಮ ಅತ್ತೆಲ್ಲದ?
ಕೂತಾಳ ಅಲ್ಲಿ ಹೊರಗ ಗೆಳತ್ಯಾರ ಕೂಡ ಮಾತಾಡ್ಕೋತ.
ಹ್ಮ್ ಓಣ್ಯಾಗ ಆಕಿಗೆ ಗೆಳತಿಯರು ಬಾ ಮಂದೆಲ್ಲ ಕುಂತಿದ್ದ ಮಾತಾಡ್ಕೊಂತ.
ಹ್ಮ್.
ಊಟ ಆಗೈತೆ ತಂಗಿ?
ಆಗ್ಯದವ, ನಿಂದೆಲ್ಲ ಆಗ್ಯದ ಊಟ, ನಾಷ್ಟ, ಚಾ?
ಅಯ್ಯ ತಂಗಿ, ಊಟ, ನಾಷ್ಟ, ಚಾ ಎಲ್ಲವೂ ಒಮ್ಮೆಲೆ ಮಾಡಿಬಿಟ್ಟೆ.
ನಮ್ದು ಯಾವಾಗ ಆತದ ಅವಾಗ ಹೇಳ್ಬೇಕಲ್ಲವ, ಏನ್ ಮಾಡೋದು ಹಣಿ ಬರ.
ಹಂಗ ಯಾವ ತಂಗಿ, ತುಂಬಿದ ಮನ್ಯಾಗ ಎಲ್ಲರಿಗೂ ಕುಳುಕುಚ್ಚ ಹಾಕೋದ್ರಾಗ ಹೈರಾಣ ಆಗಿಕ್ಕಿದೆ. ನಿಂದು ಊಟ ಯಾವಾಗೋ, ನಾಷ್ಟ ಯಾವಾಗೋ, ಚಾ ಯಾವಾಗೋ, ಏನ್ ಮಾಡ್ಬೇಕು ತಂಗಿ? ಹಂಗ ಅನುಸರಿಸ್ಕೊಂಡು ಹೋಗೋದ ನೋಡುವ, ಗಂಡನ ಮನ್ಯಾಗ ಬಾಳೆ ಮಾಡೋದಂದ್ರ ಹಂಗ ನೋಡು.
ಹೊತ್ತು ಮುಣಗ್ಯಾದ, ದೀಪ ಹಚ್ರಿ, ಚಾತ್ ಮಾಡ್ರಿ. ಚಂತನ್ ಮೊಬೈಲ್ ಹಿಡಿಯೋದು, ಹಾಸಿಗೆ ನಾ ಮಕ್ಕೊಳದು. ನಾವ್ ಮಾಡಿದೆವ್ವ ತಾಯಿ ಹಿಂಗ.
ಯವ್ವ ಬಂದ್ಲೋ ತಂಗಿ ನಿಮ್ಮ ಅತ್ತಿ. ಏನು ನನ್ನಿಟ್ಟು ತೊಳಿತಾ ತಂಗಿ, ಅದ ಕೈಲೆ ಬುರ್ಚಿ ಹೆಚ್ಚಿ ಗಾಸ್ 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 ತಿಕ್ಕಿ ತೊಳಿತಾ ಹೋದಕ್ಕೆ ನನ್ನಿಟ್ಟು. ನಿಮ್ಮ ಮೂಗೇನು ಉದ್ಯೋಗಿಲ್ಲ ವಾರ್ಯವಿಲ್ಲ, ಸ್ವಸ್ತ್ರನ ಅಡ್ಗೆ ಮಾಡಾಕ ಹಸ್ತಾಳ, ನಿನ್ ಕೂಡ ಮಾತಾಡ್ಕೊಂತ ಕುಂದಿರ್ತಾಳ, ಇದ್ದದ್ ಯಾವಾದ ಇಲ್ಲದ ಯಾವಾದ ನಿನ್ಗೆ ಹೇಳಿ ನಿನ್ನ ತಲೆ ಕೆಡಿಸ್ತಾಳ ಆಕಿ ಅಂತೇಳಿ ನಾನಿಟ್ಟು ಬೈತಾವ ಮಲಕ್ಕ. ಆತ.
ಬಂದ್ ನೋಡೆವ್ವ ಮಮ್ಮಿ ಅಂದಿದ್ದಿಲ್ಲ, ಇನ್ನೇ ಬರ್ತಾ ಅಂದ್ರೆ ಬಂದೇ ಬಿಟ್ಟ ನೋಡಿ. ಇವತ್ತು ಚಾ ಮಾಡಲಿಕ್ಕಿ ಈ ಸೂರ್ಯವಂಶಿ ಪಿಕ್ಚರ್ದೊಂದು ಪಾಯಸ ಮಾಡ್ಕೊಡ್ತಾನೆ ನಿಂದ್ರಿ ಇವತ್ತಿ.
ಅಯ್ಯ ತಂಗಿ, ತಡಿ ತಂಗಿ, ಇಡ್ಬೇಡ ಫೋನ್ ಇಡ್ಬೇಡ, ನಿಂದ್ರ ನಿಂದ್ರ ನಿಂದ್ರ, ನಾ ಹೇಳಿದ್ರ ಕೇಳೋಟ ಕೇಳ ತಂಗಿ. ಹಗ್ಗ ನಿನ್ನ ಫೋನ್ ಇಟ್ಟೆ ಬಿಡ್ತೀರಿ ನನ್ನ ಮಗಳು. ಯವ್ವ, ಸೂರ್ಯವಂಶದ ಪಿಕ್ಚರ್ ಪಾಯಸ ಮಾಡಿ ಕುಡಿಸ್ತೀನಿ, ಸೂರ್ಯವಂಶದ ಪಿಕ್ಚರ್ ಪಾಯಸ ಮಾಡಿ ಕುಡಿಸ್ತೀನಿ ಅಂತ ಹೇಳಿ ಅವ್ರ ಅತ್ತಿಗೆ ಕರೆನ ಪಾಯಸ ಗೀಸ ಮಾಡಿ ಕುಡಿಸ್ಬಿಟ್ರ ಅವ್ರ ಅತ್ತಿಗೆ ಏನ್ ಏನಾರ ಆಗ್ಬಿಟ್ರ ತಾಯಿನ ಮಗಳನ್ನ ಇಬ್ಬರು ಕಂಬಿ ಎಂದು ಕುಂದ್ರಸ್ತಾರ್ರಿ ಹೋಗಿ. ಅವಾಗ ನಾವು ಒಂದು ಎರಡು ಮೂರು ನಾಲ್ಕು ಅಂತೇಳಿ ಕಂಬಿ ಎಣಿಸ್ಕೊಂತ ಕುಂದ್ರಬೇಕಾಗತ್ತ. ಏನ್ ಬಾಳೆ ರೀ ನಮ್ದು.
ಅರೆ ನೀವು ಸಾಕು ಸಾಕಾಗ್ಯದ.